ಪೂರ್ಣಿಮಾ ಅಂತ, ಅದು ಬಾಳ್ಕಲ್, ಬಾಳ್ಕಲ್ ಅಂದ್ರೆ ಯಲ್ಲಾಪುರ, ಮಂಚಿಕೆರೆಯಿಂದ ಒಳಗೆ.
ಹ್ಮ್ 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 ಹ್ಮ್
ಅದನ್ನು ಹೇಳ್ತಿದ್ಲು ಅವಳು, ಕೆಲವರನ್ನು ನೋಡಿದ್ರೆ ಸ್ವಲ್ಪ ಶೃಂಗಾರದ ಕಡೆ ವಾಲ್ದಂಗೆ ಕಾಣ್ತದೆ ಅಂತ.
ಹ್ಮ್. ನೀವು ಮಾಡಿದ್ದು ಪಾತ್ರ.
ಹೌದೌದು. ತೆಗೆದಾಕಾದ್ಮೇಲೆ ಊಟ ಮಾಡ್ಲಿಕ್ಕೆ ಇಲ್ಲ. ಊಟ ಮಾಡಿದ್ರೆ ಬಿದ್ದ ಮಂಚದ ಅಡಿಗೆಲ್ಲ ಹೊಳೋದು, ಅಷ್ಟು ನೋವು ಬರ್ತದೆ.
ಹ್ಮ್ ಹ್ಮ್. ನೋವು ಊಟ ಮಾಡ್ಕೊಂಡು ನೋವು ಆಗ್ತದೆ.
ಊಟ ಘನ ಪದಾರ್ಥ ಯಾವುದು ತಗೊಳ್ಳಿಕ್ಕೆ.
ಹ, 4 ವರ್ಷ
4 ವರ್ಷ 45 ಪ್ರಸಂಗ ಮಾಡಿದೆ ಒಂದೇ ಪ್ಲೇಸ್.
ಹ್ಮ್.
ಅದರ ದಾಖಲೆ ಅದು.
ಮತ್ತೆ
ಉಡುಪಿ ಪೇಜಾವರ ಶ್ರೀಗಳ ಇದರಲ್ಲಿ ಸಪ್ತಾಹ, ಶಿವಮೊಗ್ಗದ ಸಪ್ತಾಹ, ಬೆಂಗಳೂರಲ್ಲಿ ದಶಾಹ, ಪಂಚಮಿ, ಅಷ್ಟ.
ಹ್ಮ್ ಹ್ಮ್ ಹ್ಮ್. ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಜನಪ್ರಿಯ yakshagana ಕಲಾವಿದರು ಕೊಂಡದಕುಳಿ ರಾಮಚಂದ್ರ ಹೆಗ್ಡೆ ಅವರ ಮನೆಯಲ್ಲಿದ್ದೇವೆ. ಅವರ ವಿಷಯದ ಬಗ್ಗೆ ತಿಳಿಸ್ತಿದ್ದೇವೆ. ಅವರ ಸಾಧನೆ ಹಾದಿಯ ಪಯಣವನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತಿದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೊಡ್ತೇವೆ. ಅದೇ ರೀತಿ ಕೊಂಡದಕುಳಿ ರಾಮಚಂದ್ರ ಹೆಗ್ಡೆ ಅವರಿಗೂ ಕೂಡ ಈ ಕಾರ್ಯಕ್ರಮ ಪ್ರೀತಿಯ ಸ್ವಾಗತವನ್ನು ಕೊಡೋಣ. ಸರ್, ತಮಗೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಸರ್, ತಮ್ಮ ಜೀವನದ ಬಗ್ಗೆ ಅಂದ್ರೆ ಬಾಲ್ಯ ಜೀವನವನ್ನು ತಿಳಿಸಿದ್ರಿ.
ಹಾ, ಹೌದು.
ತದನಂತರ ತಾವು ಮದುವೆ ಆಗ್ತೀರಿ, ಮಕ್ಕಳು, ಅವ್ರ ಬಗ್ಗೆ ಒಂದೆರಡು ಮಾತು ಸರ್.
ಹ್ಮ್ ಹ್ಮ್ ಹ್ಮ್. ಪೂರ್ಣಿಮಾ ಅಂತ, ಅದು ಬಾಳ್ಕಲ್, ಬಾಳ್ಕಲ್ ಅಂದ್ರೆ ಯಲ್ಲಾಪುರ, ಮಂಚಿಕೆರೆಯಿಂದ ಒಳಗೆ.
ಹ್ಮ್ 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 ಹ್ಮ್
ಅಲ್ಲಿ ಹುಡುಗಿಯವಳು.
ಹ್ಮ್
PM Bhat ಅಂತ ಅವರ ತಂದೆ.
ಹ್ಮ್.
ಅವರು ಆ ಕಾಲದಲ್ಲಿ ತಾಳಮದ್ದೆಯಲ್ಲಿ ದೊಡ್ಡ ಅರ್ಥಾರಿಗಳು.
ಹೋ ಹೋ.
ಆಮೇಲೆ ಪಾರ್ವತಿ, ಅವರಿಗೆ 3 ಜನ ಮಕ್ಕಳು.
ಹ್ಮ್. ಹೋ.
ಪೂರ್ಣಿಮಾ ಹಿರಿಯವಳು, ಎರಡನೇವಳು ಪ್ರೀತಿ ಅಂತ, ಅವಳು ನನ್ನ ತಮ್ಮನಿಗೆ ಕೊಟ್ಟಿದ್ದಾರೆ, ಇಲ್ಲಿ ಉಡುಪಿಯಲ್ಲಿ ಮಂಜುನಾಥ ಹೆಗಡೆ ಇದ್ದಾರೆ.
ಹ್ಮ್ ಹ್ಮ್. ಹೌದಾ? ಹ್ಮ್ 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 ಹ್ಮ್.
ಮತ್ತೊಬ್ಬ ಈಗ ಪ್ರಸಿದ್ಧ ಭಾಗವತ್ ಪ್ರಸನ್ನ.
ಹೋ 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 ಹೋ.
ಹೌದು ಹೌದು.
ಹ್ಮ್ ಹ್ಮ್
ಆಮೇಲೆ ಮಕ್ಕಳು, ಅದೇ ಅಶ್ವಿನಿ, ಅವಳು ಈಗ yakshagana ಕಲಾವಿದರು.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಮತ್ತೆ ರೇವಾ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ದಾಳೆ.
ಹ್ಮ್. ಹೋ ಹೋ. ಅಶ್ವಿನಿ ಮೇಡಮ್ ಅವರು.
ಹಾ, ಹೌದು.
ಹ್ಮ್ ಹ್ಮ್
ಮತ್ತಲ್ಲಿ PhD ಮಾಡುವ ತಯಾರಿ ಮಾಡ್ತಾ ಇದ್ದಾಳೆ.
ಹ್ಮ್ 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 ಹ್ಮ್.
ಕಡೆಗೆ ನಮ್ಮ ಎರಡನೇ ಮಗಳು ಅಕ್ಷತಾ ಅಂತ, ಅವಳಿಗೆ ಗುಜರಾತಿಗೆ ಹೋಗ್ಬಿಟ್ಟಿದ್ದಾಳೆ.
ಹೌದು. ಹೌದಾ?
ಗುಜರಾತಲ್ಲಿ ಅಲ್ಲಿ ಕಲ್ತದ್ದು ಫ್ಯಾಷನ್ ಡಿಸೈನ್ ಮಣಿಪಾಲ ಯೂನಿವರ್ಸಿಟಿ.
ಹಾ. ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಸ್ವಂತ ಒಂದು ಸ್ಟುಡಿಯೋ ಮಾಡ್ತಾ ಇದ್ದಾಳೆ.
ಹ್ಮ್. ಗುಜರಾತಲ್ಲಿ.
ಹಾ, ಈ ಪಿಂಗಾಣಿ ಎಲ್ಲ ಮಾಡ್ತಾರಲ್ಲ, ಅದ್ರದ್ದೊಂದು ಸ್ಟುಡಿಯೋ ಮಾಡ್ತಾ ಇದ್ದಾಳೆ.
ಹ್ಮ್. ಹೌದೌದು. ಹ್ಮ್ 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 ಹ್ಮ್
ಕಡೆಗೆ ನಮ್ಮ ಮಗ ಗುರು ಗಣೇಶ್ ಅಂತ
ಹ್ಮ್. ಗುರು ಗಣೇಶ್. ಹ್ಮ್.
ಕಲಿತಾ ಇದ್ದಾನೆ, ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದಾನೆ ಮಣಿಪಾಲದಲ್ಲಿ.
ಕಲಿತ ಮಾಡ್ತಿದ್ದಾರೆ ಮಾಡ್ತಾರೆ. ಇದು ನಿಮ್ಮ ಸಂಸಾರ ಅಲ್ಲ ಸರ್?
ಹೌದು ಹೌದು.
ಮತ್ತೆ ಮಠದ ಬಗ್ಗೆ.
ಪೂರ್ಣಿಮಾ ಭಯಂಕರ ಸೂಕ್ಷ್ಮ ಆಟ ನೋಡ್ತಿದ್ಲು.
ಹಾ.
ಈಗ ಎಷ್ಟು ಸೂಕ್ಷ್ಮ ಕೇಳಿದ್ರೆ ಒಂದೆರಡು ಉದಾಹರಣೆ ಹೇಳ್ತೇನೆ.
ಹ್ಮ್
ಲವಕುಶದಲ್ಲಿ ರಾಮ ಚಲುವರನ್ನು ನೋಡಿದರೆ ನಲಿಯುವುದನ್ನೇ ಮನ ಒಂದು ಪದ್ಯ ಉಂಟು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಕ್ಕಳನ್ನ ನೋಡಿ ಅದು ಅವ ರಾಮ ಮೈ ಮರೆಯುವಂತ ಒಂದು ಪದ್ಯ.
ಹ್ಮ್ ಹ್ಮ್ ಹ್ಮ್
ಅದೇನು ಕೇಳಿದ್ರೆ ಈಗ ಅದು ಚಲುವು ಅಂತ ಬರ್ತದೆ. ಈ ಹೆಣ್ಣಿನ ವರ್ಣನೆ ಮಾಡುವಾಗ ಚಲುವು ಅಂತ ಬರ್ತದೆ.
ಹ್ಮ್ ಹೌದು.
ಹಾಗಾದ್ರೆ ವ್ಯತ್ಯಾಸ ಏನು? ಒಂದು ಗೆರೆಯಲ್ಲಿ ಭಾವದಲ್ಲಿ ವ್ಯತ್ಯಾಸ ತೋರಿಸ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅದನ್ನು ಹೇಳ್ತಿದ್ಲು ಅವಳು, ಚಲುವರನ್ನು ನೋಡಿದ್ರೆ ಸ್ವಲ್ಪ ಶೃಂಗಾರದ ಕಡೆ ವಾಲ್ದಂಗೆ ಕಾಣ್ತದೆ ಅಂತ.
ನೀವು ಮಾಡಿದ್ದು ಪಾತ್ರ.
ಹೌದೌದು. ಕಡೆಗೆ ಮತ್ತೊಂದು ದುಷ್ಟ ಬುದ್ಧಿ, ಆ ಕಟುಕರನ್ನು ಕರೆದು ಧನದಾಸೆ ನಿಮಗೆರೆ ತನೆಯರೊಡನಾಡುತ್ತೀಯ, ಆ ಹುಡುಗನನ್ನು ಎಳ್ಕೊಂಡು ಹೋಗಿ ಕಡಿದು ಬನ್ನಿ ಅಂತ ಹೇಳಿ ಒಂದು ಪದ್ಯ ಉಂಟು.
ಹ್ಮ್ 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 ಹ್ಮ್
ಅದಕ್ಕೆ ಮಾಮೂಲಿ ಎಲ್ಲರೂ ಅರ್ಥ ಹೇಳ್ತಾರೆ, ನಾನು ಅರ್ಥ ಹೇಳ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ಅವಳು ಹೇಳಿದ್ದು, ಆ ಪದ್ಯಕ್ಕೆ ಅರ್ಥ ಹೇಳದೆ ಬರೀ ಅಭಿನಯ ಮಾಡಿ ಬಂದ್ರೆ ಹಾಗೆ.
ಹ್ಮ್ ಹ್ಮ್
ಅದು ಮಾಡಿದೆ ನಾನು, ಅದು ಬಹಳ ಪರಿಣಾಮ ಆಗೋಯ್ತು.
ಹ್ಮ್ ಹಾ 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 ಹ್ಮ್ ಹ್ಮ್ ಅಂದ್ರೆ ಅರ್ಥ ಮಾಡ್ತಿರೋ ಹ್ಮ್
ಚಪ್ಪಾಳೆ ಚಪ್ಪಾಳೆ, ಅಷ್ಟು ಸೂಕ್ಷ್ಮ ಇದೆ ಅವಳು, ಅರ್ಥ ಭಯಂಕರ. ಕಡೆಗೆ ಅವ್ರು ತಾಳ್ಮದ್ಲೆ ಒಂದು ಗ್ರೂಪ್ ಮಾಡಿಕೊಟ್ಟಿದ್ದೆ ಮಹಿಳೆಯರು,
ಹ್ಮ್ ಹ್ಮ್ ಮಹಿಳೆಯರ್ದು ಅವರಿಗೆ. ಹ್ಮ್ ಹ್ಮ್
ಸುಮಾರು ಮಾಡಿದ್ದೆ ಕರುಣ ಭೇದನ ಅಂತ.
ಹ್ಮ್
ನಾನೇ ಒಂದು 2-3 ಪ್ರತಿಯ ಇಟ್ಟುಕೊಂಡು ಪದ್ಯ ಇಟ್ಟುಕೊಂಡು ಅಂಬಾತನೆ ಮುದ್ರಾಡಿ ಬರೆದ ಒಂದು ಇದು ಉಂಟು, ನಾಟಕ ಏನೋ ಉಂಟು, ಅದರದ್ದು ತಕೊಂಡು ಅಂದ್ರೆ ಮಾಡಿಕೊಟ್ಟು ಭಾಳ ಚೆನ್ನಾಗಿ ಮಾಡ್ತಿದ್ರು ಅವರು.
ಹ್ಮ್ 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 ಹ್ಮ್
ಕರುಣ ಭೇದನ ಅಂತ.
ಅಂದ್ರೆ ಇವ್ರು ಅರ್ಥಧಾರಿಯಾಗಿ ಇರ್ತಾರೆ.
ಹಾ, ಕರುಣ ಅವಳದ್ದೆ, ಅವಳ ಅಮ್ಮಂದು ಕುಂತಿ, ಮತ್ತೆ KP ಹೆಂಡತಿ ಅವರೆಲ್ಲ ಇದ್ರು.
ಹ್ಮ್ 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 ಅವರೆಲ್ಲ ಹ್ಮ್ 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 ಅದೇ ಅಂದ್ರೆ ಅವರು ಏನಾಗಿತ್ತು ಸರ್ ಅವರಿಗೆ?
ಸುಮಾರು ಮಾಡಿದ್ದಾರೆ, ಸುಮಾರು ಮಾಡಿದ್ದಾರೆ. ಅದು ಅವಳಿಗೆ ಗಾಲ್ ಬ್ಲೇಡರ್ ಕೊಳ್ತೋಗಿತ್ತು. ಅದು ಆಪರೇಷನ್ ಮಾಡ್ಲಿಕ್ಕೆ ಹೋದಾಗಲೇ ಡಾಕ್ಟರ್ ಹೇಳಿದ್ರು ಇದು ಬಚಾಗೋದು ಕಷ್ಟ ಅಂತ.
ಹ್ಮ್ ಓಕೆ, ಗೊತ್ತಾದ್ ಲೇಟ್ ಆಯ್ತು.
ಆದ್ರೆ ಬಚಾವಾಗಿ ಬಂದ್ಲು. ಲೇಟ್ ಆಗೋದು. ನಾವು ತರಕಾರಿಗೆ ಅಂತ ಸಂತೆಗೆ ಹೋಗಿದ್ದ, ಹೋಗಿ ಕುಂದಾಪುರ ಪೇಟೆಗೆ ಹೋಗುವಾಗ ಏಕದಮ್ ವಾಂತಿ ಶುರುವಾಯ್ತು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಕಲ್ಕು ರಾಜ ಇದ್ರು, ಅವ್ರು yakshagana ಭಯಂಕರ ಪ್ರೇಮಿಗಳು. ಅವರೊಂದು ಇಂಜೆಕ್ಷನ್ ಕೊಟ್ಟು ಮಾತ್ರೆ ಎಲ್ಲ ಕೊಟ್ಟು, ನೀವಿಲ್ಲೇ ಅಲ್ಲಿ ಕುಂದಾಪುರದಲ್ಲೇ ಇತ್ತು ನಮ್ಮ ಪ್ರಸನ್ನ ಮನೆ, ಅಲ್ಲೋಗಿ ಮಲಗಿ ಎಲ್ಲ ಸರಿ ಆಗ್ತದೆ ಕಡೆ ನೋಡುವ.
ಹ್ಮ್ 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 ಹ್ಮ್
ಅಲ್ಲಿ ಹೋದ್ಮೇಲೆ ಮತ್ತೆ ಹೆಚ್ಚಾಯ್ತು, ಮತ್ತೆ ವಾಪಸ್ ಕರ್ಕೊ ಬಂದಾಯ್ತು.
ಜಾಸ್ತಿ. ಹ್ಮ್ ಹ್ಮ್
ಕಡೆಗೆ ಅವ್ರು ಬರ್ಕೊಟ್ರು, ನೀವು ಇದು ಮಣಿಪಾಲಿಗೆ ಹೋಗ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಮಣಿಪಾಲಿಗೆ ಹೋದಕ್ಕೂ ಅಲ್ಲಿ ಅಡ್ಮಿಟ್ ಆಗೋದು.
ಹ್ಮ್ ಹ್ಮ್
ಅಡ್ಮಿಟ್ ಆದ ಏನಕ್ಕೆ ಎಲ್ಲ ಏನೇ ಇದು ಮಾಡಿದ್ರು ಎಂಥದ್ದು ಅಂತ ಗೊತ್ತಾಗೋದು, ಯಾಕೆ ಕಡೆ ನೀರು ತುಂಬೋಗಿದೆ.
ಕಂಡಿಡ್ಲಿಕ್ಕೆ. ಹ್ಮ್ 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 ಹ್ಮ್
ಕಡೆಗೆ ನಮ್ಮ ರಾಮಚಂದ್ರ ಡಾಕ್ಟರ್ ಅಂತ ಒಬ್ಬರು ಫೇಮಸ್ ಡಾಕ್ಟರ್, ಅವ್ರು ನೀರೆಲ್ಲ ತೆಗೆದ್ಮೇಲೆ ಗಾಲ್ ಬೇಡ ಕೊಳ್ತೋಗಿದೆ, ಇನ್ನು 15 ದಿವಸ ಬಿಟ್ಟು ಕರ್ಕೊಂಡು ಬಂದೆ, ಮತ್ತೆ ಅದು ತೆಗ್ದಾಕೋದೆ.
ಹ್ಮ್ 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 ಓ ಹ್ಮ್ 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 ಹ್ಮ್
ಅದನ್ನೂ ತೆಗ್ದಾಕಾಯ್ತು.
ಹ್ಮ್ ಹ್ಮ್
ತೆಗ್ದಾಕಾದ್ಮೇಲೆ ಏನ್ ಊಟ ಮಾಡ್ಲಿಕ್ಕೆ ಇಲ್ಲ.
ಹ್ಮ್
ಊಟ ಮಾಡಿದ್ರೆ ಬಿದ್ದರೆ ಮಂಚದ ಅಡಿಗೆಲ್ಲ ಹೊಳಾಡು, ಅಷ್ಟು ನೋವು ಬರ್ತದೆ.
ಹ್ಮ್ ಹ್ಮ್ ನೋವು ಊಟ ಮಾಡ್ಕೊಂಡು ನೋವು ಆಗ್ತದೆ.
ಊಟ ಘನ ಪದಾರ್ಥ ಯಾವುದು ತಗೊಳ್ಳಿಕ್ಕೆ ಅಷ್ಟು.
ಹಾ
ಅದು ಆ ದಿವಸ ನಾನು ಬೆಂಗಳೂರಲ್ಲಿದ್ದೆ, ಇವಳು ಆಳ್ವಾಸಲ್ಲಿದ್ಲು, ಸಣ್ಣವಳು ಮಾತ್ರ ಇದ್ಲು.
ಹ್ಮ್ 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 ಓ
ಆ ದಿವಸ ಊಟ ಮಾಡಿದ್ಲು ನಮ್ಮ ಕೆಲಸದವಳು ಒಬ್ಳು ಗೊತ್ತಿದ್ಲು.
ಹ್ಮ್ ಹ್ಮ್
ಅವಳು 3 ಗಂಟೆವರೆ ಸುದ್ದಿ ಹೇಳಿ ಹೋಗಿದ್ಲಂತೆ.
ಹ್ಮ್ ಹ್ಮ್
3 ಗಂಟೆಯಿಂದ 4 ಗಂಟೆ ಒಳಗೆ ಅದು ವ್ಯವಹಾರ.
ಹ್ಮ್ ಹ್ಮ್
ಅದು ನಮ್ಮ ಸಣ್ಣ ಮಗಳು ನೋಡ್ಕೊಂಡು ನಾವು ಬೆಂಗಳೂರಿಗೆ ಫೋನ್ ಮಾಡಿದ್ವಿ.
ಹ್ಮ್ ಹ್ಮ್.
ನೋವು ಸಹಿಸ್ಲಿಕ್ಕೆ ಆಗುದಿಲ್ಲ ಆಗಿತ್ತು. ಅದು ಯಾಕಂದ್ರೆ ಅದನ್ನ ಅವ್ಳು ಬಿದ್ದ ಹೊಳ್ಳಾಡೋದು ನೋಡಿ ನಮಗೆ ನೋಡ್ಲಿಕ್ಕೆ ಆಗುದಿಲ್ಲ.
ನಿಮಗ ಸಂಕಟ ಆಗ್ತದೆ. ಹೌದು.
ಆ ರೀತಿ ನೋವು ಎಷ್ಟು ದಿವಸ ಅಂತ ಘನ ಪದಾರ್ಥ ತಗೊಳ್ಳೋದಿರ್ಲಿಕ್ಕೆ ಭಾಳ ಕಷ್ಟ.
ಹ್ಮ್. ಬೇಕಲ್ಲ ತಾಕತ್ತಿಗೆ ಗಣಪತಿ.
ಹೌದು, ಬೇಕೇ ಬೇಕಲ್ಲ, ಅದೇ ದೊಡ್ಡ ಸಮಸ್ಯೆ ಅದೇ.
ಹ್ಮ್. 2010ರಲ್ಲಿ ಅಲ್ಲ, ಇಲ್ಲ ಇದ್ದಾರೆ ನಿಮ್ಮ ಹಿಂದೆ ಅಲ್ಲ, ನಿಮ್ಮ ಸಣ್ಣ ಸಣ್ಣ ಹೇಳಿದಾರೆ ನೀವು, ಸೂಕ್ಷ್ಮ ಅವರು ಬಹಳ.
ಹೌದೌದು ಹೌದು. ಬಹಳ
ಹೌದು. ಒಂದು ಅವರ ತಮ್ಮ ಭಾಗವತರು.
ಆಟ ಭಾಗವತ
ಹ್ಮ್. ಆಟದ ಬಗ್ಗೆ ಬಹಳ ಅವರ ಹಿನ್ನೆಲೆ ಆಟ yakshagana ದವರು.
ಆಟ ಭಯಂಕರ. ಹಾ, ತನ್ನ ತಂದೆಯವರು ತಾಳ್ಮದ್ಲೆ ಅರ್ಥಗಳಿದ್ರು, ದೊಡ್ಡ ಅರ್ಥಗಳು.
ಹೋ ಹೋ ಹೋ. ಅದು ಅವ್ರಿಗೆ ಬಂದಿದ್ದು.
yakshagana ಹಿನ್ನೆಲೆ ಇತ್ತು. ಮತ್ತು ಅವರ ಅಜ್ಜಿ ಮನೆ ಆ ಕಾಲದಲ್ಲಿ ಮಳಿಗೆ ಮೇಳ ಅಂತ ಇತ್ತು.
ಹ್ಮ್ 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 ಹ್ಮ್
ಅವರ ದೊಡ್ಡ ಮಾವ ಸಣ್ಣ ಮಾವ ಎಲ್ಲ ಒಬ್ರು ಭಾಗವತರು ಒಬ್ರು ವೇಷಧಾರಿಗಳು.
ಹ್ಮ್. ಓ,
ಎಲ್ಲ ಇದ್ರು. ಹಿನ್ನೆಲೆ ಎಲ್ಲ yakshagana ದ್ದೇ ಇತ್ತು.
yakshagana ದ. ಹೌದು ಹೌದು. ಅದ್ರದ್ದು ಬೇಗ ಹೋಗ್ಬಿಟ್ರು ನಿಮ್ಮನ್ನ ಆಗಲಿ ಅಲ್ಲ ಸರ್?
ಹೌದು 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 ಹೌದು.
15 ವರ್ಷ ಆಯ್ತು ಹೋಗಿ. 15 ವರ್ಷಗಳಿಂದ.
15 ವರ್ಷ ಆಯ್ತು, 15 ವರ್ಷ ಆಯ್ತು.
ಹೌದು ಹೌದು. ಇವತ್ತು ಅವರ ಪುಣ್ಯತಿಥಿ, 15ನೇ 16ನೇ ಪುಣ್ಯತಿಥಿ.
ಹಾ, ಹೌದು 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 ಹೌದು
ನಾವು ಕೂಡ ಅದೇ ದಿವಸ ಬಂದಿದ್ದೇವೆ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಆಗ್ಲಿ.
ಹೌದು ಹೌದು.
ಅಂದ್ರೆ ಏನ್ ಮಾಡು ಸರ್, ನೀವ್ ಹೇಳಿದಂತೆ ಹಿಂದೆ ಪೂರ್ವ ಆಗ್ಲೇ ಹೇಳ್ತಾರೆ ನಿರ್ಣಯ ಇಷ್ಟಿಷ್ಟು ನಿಮ್ಗೆ ಇಷ್ಟೇ ಅಷ್ಟೇ, ನೀವು ಪಡ್ಕೊಂಡು ಬಂದಿರಿ ಇಷ್ಟೇ ಅಲ್ಲ,
ಅಷ್ಟೇ ಅಷ್ಟೇ ಅಷ್ಟೇ. ಮೊದಲೇ ನಿರ್ಣಯ ಆಗಿರ್ತದೆ. ಅಷ್ಟಷ್ಟೇ ಅಷ್ಟೇ ಅಷ್ಟೇ. ಏನ್ ಮಾಡ್ಲಿಕ್ಕೂ ಆಗುದಿಲ್ಲ, ಅದು ಯಾರು ತಡಿಲಿಕ್ಕೆ ಆಗುದಿಲ್ಲ.
ಏನ್ ಆಗುದು ಆಗ್ಲೇಬೇಕು
ನೀವು ವೈದ್ಯರ ಹತ್ರ ಹೋಗಿ ಕೇಳಿ, ನಮ್ಮ ಕೆಲಸ ನಾವು ಮಾಡ್ತೇವೆ, ಉಳಿದ ದೇವಿ ಸಂಕಲ್ಪ ಹೇಳ್ತಾರೆ, ವೈದ್ಯರೇ ಹಾಗೆ ಹೇಳ್ತಾರೆ.
ಅಷ್ಟೇ ಅಷ್ಟೇ. ಮತ್ತಿನ್ನು ನಾವೇ ಅಲ್ಲ ಸರ್, ಅವ್ರ ರಕ್ಷಣೆ ಮಾಡೋದವ್ರೇ, ಅವರೇ ಹಾಗೆ ಹೇಳ್ತಾರೆ.
ಹಾ, ಅವರೇ ಹಾಗೆ ಹೇಳುದು, ಅವ್ರ ಕೈಯಲ್ಲೂ ಇಲ್ಲ ಅದು.
ಅದೇ ಇಲ್ಲ ಸರ್, ಇಲ್ಲ, ಖಂಡಿತ. ಹಾಗೆ ಸರ್, ನಿಮ್ಮ ಮನೆಯವರ ಬಗ್ಗೆ ತಿಳಿಸಿರಿ, ಮಕ್ಕಳ ಬಗ್ಗೆ ತಿಳಿಸಿ. ಇನ್ನೊಂದು ಮಗು ಉಂಟು ನಿಮ್ದು ಅಲ್ಲ ಸರ್, ಪೂರ್ಣಚಂದ್ರ ಪ್ರತಿಷ್ಠಾನ, ಅದು ನಿಮ್ಮ ಮಗುವೇ, ನೀವೇ ಹುಟ್ಟಾಕಿದ್ದು.
ಹ್ಮ್ ಹ್ಮ್. ಹಾ, ಪೂರ್ಣಚಂದ್ರ, ಹೌದು ಹೌದು, ನಮ್ಮ ಮಗಳು. ಹೌದೌದು.
ಅದೇ ಅದ್ರ ಬಗ್ಗೆ ತಿಳಿಸಿ ಸರ್ ವಿಸ್ತಾರವಾಗಿ.
ಅದು 2001 ಸಾಲಿಗ್ರಾಮ ಮೇಳದಲ್ಲಿ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಸಾಲಿಗ್ರಾಮ ಆದ್ರೆ ಪೌರಾಣಿಕ ಆಗ್ತಿತ್ತು, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಹೊಸ ಪ್ರಸಂಗ 100 120 ಇದೆಲ್ಲ ಆಗ್ತಿತ್ತು.
ಹ್ಮ್. ಆಗ್ತಿತ್ತು.
ನನಗೇನಾಯ್ತು, ನಾಟಕದಾಗ ಆಗೋಗ್ತದೆ, ಸ್ಕ್ರಿಪ್ಟ್ ಆಗೋಗ್ತದೆ.
ಹೋ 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 ಹೊಸ. ಹ್ಮ್ ಹ್ಮ್ ಹ್ಮ್. ಅದೇ ತರ ಮಾಡ್ಬೇಕು.
ನನಗೇನು ಅದೇನು ಕೇಳಿದ್ರೆ ಒಂದು ಅಕ್ಷರ ಬದಲು ಮಾಡವಾಗಿಲ್ಲ, ಕಡೆ ಬೋರ್ ಹಿಡಿದು ಬೆಳವಣಿಗೆ ಇಲ್ಲ.
ಹ್ಮ್ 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 ಹ್ಮ್. ಅದನ್ನೇ ಮಾಡ್ಬೇಕು. ಹ್ಮ್ ಹ್ಮ್
ಇದು ಇನ್ನು ಪೌರಾಣಿಕ ಹಾಳಾಗ್ತದೆ ಅಂತೇಳಿ ಮೇಳ ಬಿಡಬೇಕು ಅಂತ ತೀರ್ಮಾನ ಮಾಡೇ ಬಿಟ್ಟು ಮೇಳ ಬಿಟ್ಟು ಪೂರ್ಣಚಂದ್ರ yakshagana ಒರೇ ಪೌರಾಣಿಕ ಆಡ್ತಾ ಹೋದ್.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅದು ಶುರು ಮಾಡಿದೆ.
ಹ್ಮ್.
ಅದು ಶುರು ಮಾಡಿ ನಾವು ಪೂರ್ಣಚಂದ್ರಲ್ಲಿ America, Dubai, Singapore, Abu Dhabi, Sharjah ಎಲ್ಲ ಪೂರ್ಣಚಂದ್ರಲ್ಲೇ ಹೋಯ್ತು.
ಹೋದ್ರಿ. ಹ್ಮ್ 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 ಹ್ಮ್. ಹೋದ್ರಿ.
ಹೌದೌದು.
ಯಾರು ಸರ್ ಭಾಗವತರು, ಹಿನ್ನೆಲೆ ಕಲಾವಿದರು?
ಆವಾಗ ಕೊಳಗಿ ಕೇಶವ ಇತ್ತು.
ಹ್ಮ್. ಯಶಸ್ವಿ
ಅದ ನಂತರ ವಿದ್ವಾನ್ ಗಣಪತಿ ಭಟ್ರು ಬಂದರು.
ಗಣಪ.
ಪ್ರಸನ್ನ ಕಾಯಂ ಇದ್ದ.
ಹ್ಮ್. ನಿಮ್ಮ ಬಾವ. ಹಾ ಹಾ.
ಹೌದೌದು, ಅಪ್ಪ ಕಾಯಂ ಇದ್ದ.
ಹ್ಮ್ ಹ್ಮ್.
ಹಾಗಾಗಿ ಎಲ್ಲ ವೇಷಧಾರಿಗಳ ತೋಟಿ ಮನೆಯವರು, ಚಪ್ರ ಮನೆಯವರು, ಆಮೇಲೆ ಸ್ತ್ರೀ ಪಾತ್ರಕ್ಕೆ ಮೂರು ವಿಷ್ಣು ಭಟ್ ಇದ್ದ.
ವೇಷಧಾರಿಗಳಾಗಿ ಹ್ಮ್ ಹ್ಮ್ ಹ್ಮ್. ಮುರೂರು ವಿಶ್ವ.
ಹೌದು.
ಹ್ಮ್.
ಒಳ್ಳೆ ಸಟ್ಟು ಭಾರಿ ಒಳ್ಳೆ ಇತ್ತು.
ಹ್ಮ್ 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 ಒಳ್ಳೆ ಸೆಟ್.
ಹೌದು.
ತುಂಬಾ ವರ್ಷ ಆಯ್ತು, 24 ವರ್ಷ ಆಯ್ತಲ್ಲ ಸರ್ ಅದು ಸೆಟ್?
ಹಾ, ಹೌದು, 24 ವರ್ಷ ಆಯ್ತು.
ಹೌದು, 26ನೇ ಇಸ್ವಿ ಅಲ್ಲ ಈಗ.
ಹೌದೌದು, 24.
ಹೌದು, 24, ಬರುವ ವರ್ಷ ಸಿಲ್ವರ್ ಜೂಬ್ಲಿ ಆಗ್ತದೆ, 25 ವರ್ಷ ಆಗ್ತದೆ.
ಹೌದು ಹೌದು ಹೌದು
ಅಂದ್ರೆ ಒಂದು ಒಳ್ಳೆ ಸೆಟ್. ಅದನ್ನ ಪೌರಾಣಿಕ ಮಾಡ್ತಿದ್ರು ತಾವು?
ಹೌದು ಹೌದು. ಎಲ್ಲ ಪೌರಾಣಿಕ, ಸೀಮಿತ ಅವಧಿ, ಬೆಳವರೆಗೆ ಇಲ್ಲ, ಕಾಲಮಿತಿ 4 ಗಂಟೆ.
ಪೌರಾಣಿಕ ಕಾಲಮಿತಿ ತರ ಒಂದ್ 4 ಗಂಟೆ 5 ಗಂಟೆ.
ಕೆಲವು ಪ್ರಸಂಗ 5 ತಾಸು ಆಗ್ತದೆ, ಕೆಲವು ಪ್ರಸಂಗ 4.
ಪ್ರಸಂಗ ಹೇಗಿದೆ, ಎಷ್ಟು ವಿಸ್ತಾರವಾಗಿದೆ ಅಷ್ಟು ವಿಸ್ತಾರ.
ಹೌದೌದು. ನಮ್ದು ನನ್ನಷ್ಟು ಸಪ್ತಾಹ ಮಾಡಿದವರು ಯಾರೂ ಇಲ್ಲ.
ಹಾ, ಕಳೆದ ವಾರ ಇತ್ತ ಸರ್ ಸಪ್ತಾಹ?
ಮುಂಬೈದಲ್ಲಿ 3 ವರ್ಷ ಸಪ್ತಾಹ, ಮೈಸೂರಲ್ಲಿ 3 ವರ್ಷ ಸಪ್ತಾಹ, ಚೆನ್ನೈನಲ್ಲಿ ಸಪ್ತಾಹ, ಹೈದರಾಬಾದ್ ಸಪ್ತಾಹ, ಒಂದೊಂದು ವಾರ ಒಂದೊಂದು ವಾರ.
ಹ್ಮ್. ಈ ಸಪ್ತಾಹ ಅಂದ್ರೆ ಯಾವ ತರ ಮಾಡ್ತಾರೆ? ಒಂದು ಅಲ್ಲೇ.
ಪುತ್ತೂರಲ್ಲಿ ಯಕ್ಷ 15 ದಿವಸ,
ಅಂದ್ರೆ 2 ವಾರ.
2 ವಾರ, ಬೇರೆ ಬೇರೆ ಪ್ರಸಂಗ.
ಅಂದ್ರೆ ಒಂದು ಬೇರೆ ಬೇರೆ ಪ್ರಸಂಗ ಒಂದೇ ಕಡೆ.
ಅದೇ ಪ್ಲೇಸ್ನಲ್ಲಿ ಬರುವ ವರ್ಷ ಯಕ್ಷ ದಶ 10 ದಿವಸ, ಅದೇ ಪ್ಲೇಸ್ನಲ್ಲಿ ಮತ್ತೆ ಯಕ್ಷ ಅಷ್ಟ, ಅದೇ ಪ್ಲೇಸ್ನಲ್ಲಿ 4 ವರ್ಷ 45 ಪ್ರಸಂಗ ಮಾಡಿದೆ ಒಂದೇ ಪ್ಲೇಸ್.
ಹ್ಮ್. 4 ವರ್ಷ. ಹ್ಮ್.
ಅದರ ದಾಖಲೆ ಅದು.
ಮತ್ತೆ
ಉಡುಪಿ ಪೇಜಾವರ ಶ್ರೀಗಳ ಇದರಲ್ಲಿ ಸಪ್ತಾಹ, ಶಿವಮೊಗ್ಗದ ಸಪ್ತಾಹ, ಬೆಂಗಳೂರಲ್ಲಿ ದಶಾಹ, ಪಂಚಮಿ, ಅಷ್ಟಾಹ ಸಪ್ತಾಹ, ಇದು ಎಷ್ಟಾಗಿದೆ ಲೆಕ್ಕವೇ ಇಲ್ಲ, ಲೆಕ್ಕವೇ ಇಲ್ಲ.
ಹ್ಮ್ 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 ಮತ್ತೆ ಅದು ಅಲ್ಲ ಸರ್, ನಿಮ್ಮ ತಂಡದಿಂದ ಪೂರ್ಣಚಂದ್ರ ಅಲ್ಲ ಸರ್, ಕಾಲಮಿತಿಯಲ್ಲೇ ಮಾಡ್ತೀರಿ ಸಪ್ತಾಹ?
ನಮ್ಮ ತಂಡ ಎಲ್ಲ ಎಲ್ಲ ಕಾಲಮಿತಿ. ಪ್ರಾಯೋಜಕರು ಹುಡುಕಿ ಫ್ರೀ ಆಗಿ ಮಾಡುದು.
ಹಾ ಹಾ, ನಿಮ್ದು ಎಲ್ಲ
ನಮ್ದೇ ಎಲ್ಲ ಇಡೀ ಸಟ್ಟೆ ನಮ್ದು, ನಾವೇ ಮಾಡುದು.
ನೀವೇ ಮಾಡಿ ಬಿಡೋದು. ಅದಕ್ಕೆ ಸಂಭಾವನೆ ಪ್ರಾಯೋಜಕರು ಕೊಡ್ತಾರೆ, ಪ್ರಾಯೋಜಕರು ಕೊಡ್ತಾರೆ.
ಸಂಭಾವನೆ ಪ್ರಾಯೋಜಕ ಹೌದು.
ಅವರಿಗೆ ಅಲ್ಲಿ ಯಾವ ಸ್ಥಳದಲ್ಲಿ ಮಾಡ್ಬೇಕು ಆ ಸ್ಥಳದಲ್ಲಿ ಮಾಡ್ತಾರೆ.
ಎಲ್ಲ ಮತ್ತಷ್ಟು ಜವಾಬ್ದಾರಿ ನಂದು.
ನಿಮ್ದು
ಹೋಗಿ ಸ್ಥಳ ಹುಡುಕಿ ಕಲಾವಿದರಿಗೆ ವಸತಿ, ಊಟ, ತಿಂಡಿ ವ್ಯವಸ್ಥೆ ಮಾಡಿ ಒಂದೊಂದು ವಾರ ಇಡ್ಬೇಕಲ್ಲ, ಅದೆಲ್ಲ ಮಾಡುದು ನಂದೇ.
ಹಾ. ಹ್ಮ್. ವಾರ ವಾರ ಇರ್ಬೇಕು, ಒಂದ್ ವಾರ ಇರ್ಬೇಕು. ಹ್ಮ್ ಹ್ಮ್ ಹ್ಮ್
ಪ್ರಾಯೋಜಕನ ಹುಡ್ಕುದು ನಾನೇ, ಎಲ್ಲ ನಾನೇ, ಅಷ್ಟು ನಾನು.
ಹ್ಮ್ ಹ್ಮ್. ಅಲ್ಲ, ಈಗ ಬ್ಯುಸಿ ಆಗಿದ್ದೀರಿ ಅಲ್ಲ ಸರ್? ಅದೇ ಪೂರ್ಣಚಂದ್ರದಲ್ಲಿ.
ಈಗ ಅದು ಕಡಿಮೆ ಮಾಡಿದ್ದೇನೆ, ಆಗುದಿಲ್ಲ ಈಗ.
ಹ್ಮ್ ಹ್ಮ್ ಹ್ಮ್. ಹಾ,
ಈ ತಿರುಗಾಟ ಈಗ. ಹಾಗಾಗಿ ನಮ್ಮ ಅಶ್ವಿನಿಗೆ ಜವಾಬ್ದಾರಿ ಕೊಟ್ಟಿದ್ದೇನೆ ಈಗ.
ಅವರು ಕಳೆದ ವಾರ ಸಪ್ತಾಹ ಇದ್ರ ಅಲ್ಲ, ಇಲ್ಲೆಲ್ಲ ಮರುವಂತ ಎಲ್ಲ ಹೇಳಿದ್ರು.
ಹೌದು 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 ಹೌದು. ಇಲ್ಲಿ ಮುರುಡೇಶ್ವರ, ಮುರುಡೇಶ್ವರ ಈಗ ಹೆಚ್ಚು ಜವಾಬ್ದಾರಿ ಅವಳಿಗೆ ಕೊಡ್ತೇನೆ, ತಿರ್ಲಿಕ್ಕೆ ಆಗುದಿಲ್ಲ ಈಗ.
ಮುರುಡೇಶ್ವರ, ಹೌದು ಹೇಳಿದ್ರು. ಹೌದು ಹೌದು. ಮಗಳಿಗೆ ನೀವು ಅವ್ರ ಜೊತೆ ಹೋಗ್ತೀರಿ?
ನಾನು ಹೋಗ್ತೇನೆ ಕೆಲವು ಕಡೆ.
ಅವರಿಗೆ ಫುಲ್ ಮೇಂಟೈನ್ ಮಾಡೋದೆಲ್ಲ ಅವ್ರಿಗೆ ಕೊಟ್ಟಿರ್ತೀರಿ.
ಕೆಲವು ಕಡೆ ಅವಳದು ಮಕ್ಕಳ ತಂಡ ಒಂದು ಉಂಟು, ಕ್ಲಾಸ್ ಮಕ್ಕಳು ಮಾಡ್ಕೊಂಡು ಬೆಂಗಳೂರಲ್ಲಿ ಆಟ ಆದ್ರೆ 3 ಆನ್ಲೈನ್ ಕ್ಲಾಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಕ್ಲಾಸ್ ಮಾಡ್ತಾರ ಅವರು? ಎಲ್ಲಿ ಆನ್ಲೈನ್ ಕ್ಲಾಸ್ ಮಾಡ್ತಾರೆ.
ಹೌದೌದು, 3 ಬ್ಯಾಚ್ ಉಂಟು ಅಲ್ಲಿ.
ಹ್ಮ್ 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 ಹ್ಮ್.
ಬೆಂಗಳೂರು ಆ ಕಡೆ ಆದ್ರೆ ಆ ಮಕ್ಕಳ ತಂಡ ತಗೊಂಡು ನಮ್ಮ ಬೋರ್ಡ್ ಹಾಕಿ ಆಟ ಮಾಡೋದು. <laughs> ಹಾಗೆ ಹಾಗೆ ಇನ್ನೆಲ್ಲ
ಒಳ್ಳೆ ಆಯ್ತು. ಹೌದು, ಪೂರ್ಣಚಂದ್ರ ಪ್ರತಿಷ್ಠಾನ. ಪೂರ್ಣಚಂದ್ರ ಅಂತ ಬರ್ಲಿಕ್ಕೆ ಮೇಡಮ್ ಅವರ ಹೆಸರಿಟ್ಟರು.
ಎರಡು ನಮ್ದು ಇಬ್ಬರದ್ದು ಹೆಸರು ಉಂಟು ಅದರಲ್ಲಿ.
ಹ್ಮ್ ಹ್ಮ್.
<laughs> ಮನೆಗೆ ಹೋದೆ, ಮನೆಗೆ ಹೋದೆ.
ಪೂರ್ಣ ಮತ್ತೆ ಹೌದು ಹೌದು, ನೀವು ರಾಮಚಂದ್ರ, ಅವರು ಪೂರ್ಣಿಮಾ, ಪೂರ್ಣಚಂದ್ರ.
ಪೂರ್ಣಿಮಾ, ಪೂರ್ಣಚಂದ್ರ ಹಾಗೆ.
ಹೌದು, ಅವ್ರ ನೆನಪಿಗೆ ಮತ್ತೆ ಅವರಲ್ಲಿರುವಂತಹ ಶಿಕ್ಷಕನ ಆಸಕ್ತಿಗೆ ನಿಜವಾಗಿ ಅದನ್ನು ಗೌರವ ಸಲ್ಲಿಸಬೇಕು.
ಹೌದೌದು. ನಾ ಮೊದಲು ಮನೆಗೂ ಇಟ್ಟು, ಮೊದಲೇ ಮನೆಗೆ ಇಟ್ಟ ಹೆಸರು ಅದೇ.
ಹ್ಮ್.
ಅದು ಹಾಗೆ, ಅಂದ್ರೆ ಗಂಡ ಹೆಂಡತಿ ಸಂಸಾರ ಅಲ್ವ, ಅದಕ್ಕೆ ಅರ್ಧ ಅರ್ಧ ಹೆಸರು.
ಹೌದು ಹೌದು, ಅರ್ಧ ಹಂಗೆ ಅಲ್ಲ ಸರ್?
ಹೌದು.
ಹೌದು ಹೌದು.
<laughs>
ಹಾಗೆ ಆಗ್ಲಿ ಸರ್, ತಮ್ಮ yakshagana ದ ಒಂದು ಮೇಳದ ಬಗ್ಗೆ ತಿಳಿಸಿರಿ, ತಮ್ಮ ಮನೆಯವರ ಬಗ್ಗೆ ತಿಳಿಸಿರಿ, ಮತ್ತೆ ಇನ್ನೇನ್ ಹೇಳ್ತೀರಿ ಸರ್?
ಹ್ಮ್ ಹೌದು. ಹ್ಮ್ ಹೌದು. ಈಗ ಆಮೇಲೆ ಅವಳು ತೀರೋದ್ಮೇಲೆ ಚೇತನ ಅಂತ ಅವಳು ಮದುವೆ ಆದೆ.
ಹಾ, ಮತ್ತೆ ಹಾ, 15 16 ವರ್ಷ.
ಈಗ ಮದುವೆ ಆಗದೆ ನೀವು ಹೇಳ್ದಂಗೆ ಈಗ 15 ಮದುವೆ, ಇವಳು ತೀರೋ 11 ತಿಂಗಳ ಮೇಲೆ ಮದುವೆ ಆಗಿದ್ದೆ ಒಂದು.
ಹಾ ಹಾ, ಮಕ್ಕಳಿಗೆ ಒಂದು ಬೇಕಲ್ಲ ಇನ್ನು. ಹೌದು ಹೌದು, ಎಲ್ಲ ಸಣ್ಣ ಸಣ್ಣ.
ಹೌದೌದು. ಅದು ಇವಳು ಆಳ್ವಾಸದಲ್ಲಿ ಇದ್ಲು ಅವಾಗ, ಅಕ್ಷತ ಅಲ್ಲೇ ಇದ್ಲು.
ಹಾ ಹಾ
ಆವಾಗ ನಾನು ಆಟಕ್ಕೆ ಹೋದ್ರೆ ಭಾಳ ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ.
ಹಾ ಕಷ್ಟ. ಹೌದು ಹೌದು.
ಹಾಗೆ.
ಹಾಗೆ ಅಂದ್ರೆ ನೀವು ಎಷ್ಟು 11ನೇ ಇಸ್ವಿಲಿ ಮದುವೆ ಆದ್ರಿ?
ಹ್ಮ್ ಹ್ಮ್
11ನೇ ಇಸ್ವಿಲಿ. ಹೌದು, ಬೇಕು ಸರ್, ಯಾಕಂದ್ರೆ ಸಣ್ಣ ಸಣ್ಣ ಮಕ್ಳಿರುವಾಗ ಮತ್ತೆ ನೀವು ಕಲಾವಿದರು, ನೀವು ಇರುವುದೇ ಇಲ್ಲ ಮನೆಯಲ್ಲಿ, ಮತ್ತೆ ಮಕ್ಕಳನ್ನ ಯಾರು ನೋಡ್ಕೊಳ್ಳೋದು?
ಭಾಳ ಕಷ್ಟ ಆಗ್ತದೆ. ನಾನು ಇರುವುದೇ ಇಲ್ಲ.
ಹೌದು, ಆಗ್ಲಿ ಸರ್, ಒಳ್ಳೆ ಸುಖ ದಾಂಪತ್ಯ, ಅದ್ರ ಮಧ್ಯೆ ಪಾಪ.
ಹೌದು, ದೊಡ್ಡ ಸಮಸ್ಯೆ ಆಗ್ತಿತ್ತು ಅವಾಗ. ಅದು ಇವಳು ಹಾಗೆ ಏನ್ ತೊಂದ್ರೆ ಇಲ್ಲ, ಮಕ್ಕಳು ಒಳ್ಳೆ ಹೊಂದಾಣಿಕೆ, ಸಮಸ್ಯೆ ಇಲ್ಲ.
ಹೌದು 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 ಮೇಡಮ್. ಹೌದು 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 ಹೌದೌದು ಹೌದು ನಿಜ.
ಅದು ಅದೊಂದು ದೊಡ್ಡ ಸಮಸ್ಯೆ ಆಗ್ತಿತ್ತು.
ಹೌದು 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 ಅಡ್ಜಸ್ಟ್.
<laughs> ಇದೆಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಆಗ್ತಿತ್ತು ಅದು.
ಹೌದು ಹೌದು. ಹಣಕಾಸು ತೊಂದ್ರೆ ಇಲ್ಲ, ಏನಾರು ಮಾಡ್ಕೊಳ್ಬೋದು.
ಅಯ್ಯೋ ಮಾಡ್ಬೋದು,
ಮಾನಸಿಕವಾಗಿರುವಂತಹ ಆದ ಸಮಸ್ಯೆಗಳ ಪರಿಹಾರ ಮಾಡ್ಕೊಳ್ಳೋದು ದೇವರೇ ಕೊಟ್ಟದ್ದು.
ಅದೇ ದೇವರಿಂದ ಒಂದಿಲ್ಲ. ಹೌದು
ಅದೇ ಆಗ್ಲಿ ಸರ್, ಬಹಳ ಖುಷಿ ಆಯ್ತು ತಮ್ಮೊಂದಿಗೆ ತಮ್ಮ ಮೇಳದ ಬಗ್ಗೆ ಮತ್ತೆ ತಮ್ಮ ಸಂಸಾರದ ಬಗ್ಗೆ ಕೆಲವು ವಿಷಯಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದಿರಿ.
ಹೌದು ಹೌದು. ಹ್ಮ್ ಹ್ಮ್
ಹಾಗೆ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಇನ್ನೊಂದು ಸಾಧನೆ ಹಾದಿಯ ಬಗ್ಗೆ ತಿಳಿಯೋಣ ಸರ್. ಹಾಗೆ ನಿಮ್ಗೆ ವೀಕ್ಷಕರ ಬರೋ ಧನ್ಯವಾದಗಳು.
ಸರಿ ಸರಿ, ಆಯ್ತು ಆಯ್ತು ಆಯ್ತು.
Thank you, thank you sir.
ನಮಸ್ಕಾರ ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇದಾಗಿತ್ತು ಕೊಂಡದಕುಳಿ ರಾಮಚಂದ್ರ ಹೆಗ್ಡೆ ಅವರ yakshagana ಮೇಳ. ಅವರು ಸಾಲಿಗ್ರಾಮ ಮೇಳ ಬಿಟ್ಟ ನಂತರ 2002ರಲ್ಲಿ ಸ್ಥಾಪಿಸಿದಂತ ಒಂದು ಮೇಳ ಪೂರ್ಣಚಂದ್ರ ಪ್ರತಿಷ್ಠಾನ ಎನ್ನುವಂತ yakshagana ಮೇಳ. ಆ ಮೇಳದಲ್ಲಿ ಬಹಳಷ್ಟು ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ತಿಳಿಸಿದ್ದಾರೆ. ಹಾಗೆ ಮುಂದಿನ ಎಪಿಸೋಡ್ ಅಲ್ಲಿ ಅವರ ಸಾಧನೆ ಹಾದಿಯ ಇನ್ನೊಂದು ಪಯಣದ ಬಗ್ಗೆ ನಿಮ್ಗೆ ತಿಳಿಸ್ಲಿಕ್ಕಿದ್ದೇವೆ. ಹಾಗೆ ನೋಡ್ತಾ ಇರಿ ಭಾವಸ್ಪಂದನ ಕಾರ್ಯಕ್ರಮ. ನಮಸ್ಕಾರ.
ಪರಮ ಋಷಿ ಮಂಡಲದ ಮಧ್ಯದಿ.